Hi all, welcome back to Malnad vlogs Kannada. ಎಲ್ಲರೂ ಹೇಗಿದ್ದೀರಾ? ಏನಿವತ್ತು ರೆಡಿ ಆಗ್ತಾ ಇರೋದನ್ನೆಲ್ಲ ಸ್ಟಾರ್ಟಿಂಗಲ್ಲೇ ತೋರಿಸ್ತಾ ಇದ್ದಾರಲ್ಲ ಅಂತ ನೋಡ್ತಾ ಇದ್ದೀರಾ? ಹಾಂ, ಇವತ್ತು ಒಂದು ಎಂಗೇಜ್ಮೆಂಟ್ಗೆ ಹೋಗ್ತಾ ಇದ್ದೀವಿ. ನಾನು ಸ್ಕೂಲಲ್ಲಿ ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ದೆ ಅಂತ ನಾನು ಆಲ್ರೆಡಿ ಪ್ರೀವಿಯಸ್ ವ್ಲಾಗಲ್ಲಿ ನಾನು ಶೇರ್ ಮಾಡಿದ್ದೀನಿ.
ಅದು ಬ್ಲೇಡಲ್ಲಿ ಕಟ್ ಮಾಡಿ ಕಟ್ ಮಾಡಿ ಚೆನ್ನಾಗಿ ಬರಬೇಕು.
ಹಾಗೆ ನಮ್ಮ ಸ್ಕೂಲಲ್ಲಿ ವರ್ಕ್ ಮಾಡುವಂಥ ಒಬ್ಬರು ಟೀಚರ್ದು ಎಂಗೇಜ್ಮೆಂಟ್ ಇತ್ತು, ಅಲ್ಲಿಗಂತ ಹೋಗ್ತಾ ಇದ್ದೀವಿ. ಅವರು ಇನ್ವೈಟ್ ಮಾಡಿದರು. ನಾನು ಈ ಸ್ಯಾರಿನ ತಗೊಂಡು ಆಲ್ಮೋಸ್ಟ್ ಒಂದು ತ್ರೀ ಇಯರ್ಸ್ ಆಯಿತು. ಅಂದರೆ ಇದನ್ನು ಬ್ಲೌಸ್ ಕೂಡ ಸ್ಟಿಚ್ ಮಾಡಿರಲಿಲ್ಲ, ಹೊಸದು ಹಾಗೇ ಇಟ್ಟಿದ್ದೆ. ನನ್ನ ಭಾವನ ಮಗಳು ಮದುವೆಲಿ ನನಗೆ ಬಂದಿದ್ದ ಗಿಫ್ಟ್ ಇದು. ನಾನು ನಿನ್ನೆ ನೈಟ್ ಅಷ್ಟೇ ಕೂತ್ಕೊಂಡು ಇದನ್ನು ಸ್ಟಿಚ್ ಮಾಡಿಕೊಂಡೆ. ಈ ಸ್ಯಾರಿ ವೇರ್ ಮಾಡಿಕೊಂಡು ಒಂದು ನಾರ್ಮಲ್, ನಾನು ಹೀಗೆ ಯಾವಾಗಲೂ ಹೇರ್ ಸ್ಟೈಲ್ ನಂದು ಒಂದೇ ಥರ ಇರುತ್ತೆ ಯೂಶ್ವಲಿ. ನಮ್ಮ ಮನೆಯಲ್ಲಿ ಯಾವುದೇ ಫಂಕ್ಷನ್ಗೆ ಅಥವಾ ಹೊರಗಡೆ ಹೋಗಬೇಕಾದ್ರೆ ನನ್ನ ಹಸ್ಬೆಂಡ್ ಫಸ್ಟೇ ಹೇಳ್ಬಿಟ್ಟಿರ್ತಾರೆ, ನೀನು ಫಸ್ಟ್ ರೆಡಿ ಆಗು, ನಿಂದೇ ಲೇಟ್ ಆಗೋದು ಅಂಥೇಳಿ. ಅದಕ್ಕೆ ನಾನು ಫಸ್ಟೇ ರೆಡಿ ಆಗ್ತಾಯಿದ್ದೀನಿ. ಎಲ್ಲ ರೆಡಿ ಆಗಿದ್ದಾಯಿತು. ಇನ್ನು ಲಾಸ್ಟಲ್ಲಿ ಕುಂಕುಮ ಇಟ್ಕೋತಾ ಇದ್ದೀನಿ, ಆಯಿತಾ?
ಇವಾಗ ಕಂಪ್ಲೀಟ್ ಆಯ್ತಲ್ಲ.
ಇನ್ನು ಹಸ್ಬೆಂಡು ಮತ್ತು ಪಾಪು ಇಬ್ಬರು ರೆಡಿ ಆಗಿರಲಿಲ್ಲ. ನನ್ನ ಮಗ ಸ್ಕೂಲಲ್ಲೇ ಇದ್ದಾನೆ. ಇವತ್ತು ರಿಪಬ್ಲಿಕ್ ಡೇ ಇದೆ. ಇದು ಸಂಡೇ ವ್ಲಾಗ್ ಆಯಿತಾ.
ಒಂದು ಸಿಂಪಲ್ ಸ್ಯಾರಿ ವೇರ್ ಮಾಡಿದ್ದೀನಿ ಅಷ್ಟೆ.
ನಾನು ಅಪ್ಲೋಡ್ ಮಾಡ್ತಿರೋದು ಸ್ವಲ್ಪ ಲೇಟ್ ಆಗ್ತಿದೆ, ಬಟ್ ನಾಲ್ಕೈದು ದಿನದ ಮೇಲಾಯಿತು ಅಪ್ಲೋಡ್ ಮಾಡೋದು ಲೇಟ್ ಆಯಿತು, ಬೇರೆ ಕೆಲಸ ಎಲ್ಲ ಇತ್ತು ಅಂತ ಹೇಳಿ. ಇನ್ನು ನನ್ನ ಮಗ ಅಲ್ಲೇ ಇದ್ದಾನಲ್ವ, ಸೊ ಅಲ್ಲಿಗೆ ಹೋಗಿ ಅಲ್ಲಿಂದನೇ ಕರ್ಕೊಂಡು ಹೋಗೋಣ ಅಂತ. ಈ ಹೂವು ನೋಡಿ ನನ್ನ ಸ್ಯಾರಿಗೆ ಮ್ಯಾಚ್ ಆಗೋ ಥರ ಇದೆ ಅಲ್ವಾ. ಇದು ನಮ್ಮ ಪಕ್ಕದ ಮನೆ ಆಂಟಿ ಮನೇಲಿ ಬಿಟ್ಟಿತ್ತು, ಆಂಟಿ ಕೊಟ್ಟಿದ್ದು. ನಿಮ್ಮ ಸ್ಯಾರಿಗೆ ಮ್ಯಾಚ್ ಆಗುತ್ತೆ ತಗೊಳ್ಳಿ ಅಂತ ಕೊಟ್ಟರು. ನಂಗಂತೂ ತುಂಬಾ ಇಷ್ಟ ಆಯಿತು. ತುಂಬ ಟೈಮ್ ಆಗಿತ್ತು ಹೂ ಮುಡ್ಕೊಂಡಿಲ್ದೆ ಆಯಿತಾ. ಇನ್ನು ಟೈಮ್ ಆಗ್ತಾ ಬಂತು ಅಂತ ಹೇಳಿ ಹೊರಟ್ವಿ. ಹಸ್ಬೆಂಡ್ ಇದ್ರಲ್ಲ ಅಂತ ನಾವು ಕಾರಲ್ಲಿ ಹೋದ್ವಿ. ಅಲ್ಲಿ ಟೀಚರ್ಸು ಎಲ್ಲರೂ ಅವರು ಬಸ್ಸಿಗೆ ಬರ್ತಾ ಇದ್ದಾರೆ. ಅವ್ರು ಬಸ್ಸಿಗೆ ಹೋಗ್ಬೇಕಾದ್ರೆ ಒಟ್ಟಿಗೆ ಹೋಗೋಣ ಅಂತ ನಾವು ಅವ್ರಿಗೆ ವೆಯ್ಟ್ ಮಾಡ್ತಾ ಇದ್ವಿ. ಇನ್ನೊಂದಿಷ್ಟು ಜನ ಎಲ್ಲ ಮುಂದೆ ಹೋಗಿ ಆಗಿತ್ತು. ಸೊ ನಾವು ಹೋಗೋತ್ತಿಗೆ ಮಧ್ಯಾಹ್ನ ಆಗಿತ್ತು. ಇನ್ನು ಫಂಕ್ಷನ್ಸ್ ಎಲ್ಲ ಮುಗಿತಾ ಬಂದಿತ್ತು ಆಯಿತಾ.
ಕಲರ್
ಇನ್ನು ಅವ್ರ ಮನೆಗೆ ಶೃಂಗೇರಿಯಿಂದ ಇಲ್ಲ ಅಂದರೂ ಒಂದು ಫೈವ್ ಟು ಸಿಕ್ಸ್ ಕಿಲೋಮೀಟರ್ಸ್ ಆಗುತ್ತೆ, ಸ್ವಲ್ಪ ಇಂಟೀರಿಯಲ್ ಇರುತ್ತೆ. ಅಲ್ಲಿಗೆ ಹೋಗ್ತಾ ಇದ್ವಿ. ಇಲ್ಲಾಂದರೂ ಒಂದು ಒನ್ ಟ್ವೆಂಟಿ ಮಿನಿಟ್ಸ್ ಹಂಗೆ ಬೇಕಾಗುತ್ತೆ.
ಹಾ,
ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ಬರೀ ಟಿವಿ ನೋಡ್ಕೊಂಡು ಇಲ್ಲಿ ಬಂದ್ಬಿಡ್ತು.
ಇದು ಶಿವಮೊಗ್ಗ ಕರ್ಕೊಂಡು ಹೋಗ್ಬೇಕಾದ್ರೆ ಮ್ಯಾಮನ್ ಕರ್ಕೊಂಡು ಹೋಗ್ತಿದ್ವಲ್ಲ, ಅಲ್ಲಿಂದ ಬರೋರು ನಡ್ಕೊಂಡು.
ಹ್ಮ್.
ಎಲ್ಲ ಮುಗೀತಾ ಬಂತು. ಇನ್ನೇನು ಗ್ರೂಪ್ ಫೋಟೋ ತಗೋತಾ ಇದ್ವಿ. ಎಲ್ಲ ಟೀಚರ್ಸು ನಮ್ಮ ಸ್ಟಾಫ್ಸು ಇದ್ದಾರೆ. ಟೆಂತ್ ಮಕ್ಕಳು ಕೂಡ ಬಂದಿದ್ದರು. ಅವ್ರು ಈ ಸಲ ಟೆಂತ್ ಮಕ್ಕಳಿಗೆ ಕ್ಲಾಸ್ ಟೀಚರ್ ಆಗಿದ್ದರಿಂದ ಎಲ್ಲ ಮಕ್ಕಳು ಬಂದಿದ್ರು ಆಯಿತಾ. ಗ್ರೂಪ್ ಫೋಟೋ ಆಯಿತು. ಹಾಗೆ ನಾವು ಫ್ಯಾಮಿಲಿ ಕೂಡ ಒಂದು ಗ್ರೂಪ್ ಫೋಟೋ ತೊಗೊಂಡ್ವಿ. ಇದೆಲ್ಲ ಮುಗಿತಿದ್ದಂಗೆ ಊಟ ಕೂಡ ಅರೇಂಜ್ ಮಾಡಿದ್ರು. ಅವ್ರು ಮನೆಯಲ್ಲೇ ಮಾಡಿದ್ರು ಕೂಡ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ರು ಆಯಿತಾ.
ಏನೇ ಆದ್ರೂ ಹಳ್ಳಿ ಮನೆ ನೋಡೋಕೆ ತುಂಬ ಖುಷಿ ಅನಿಸುತ್ತೆ. ಆ ಮನೆ ಮುಂದ್ಗಡೆ ಚಪ್ರ ಹಾಕಿದ್ರು, ಚಪ್ರದಲ್ಲೇ ಎಲ್ರಿಗೂ ಊಟ ಎಲ್ಲ ಬಡಿಸಿದ್ರಾಯ್ತಾ. ಅಂಗಳ ಆಗಿರ್ಬೋದು, ಆ ಜಗ್ಲಿ, ಆಮೇಲೆ ಸುತ್ತಮುತ್ತ ಫುಲ್ಲು ತೋಟ, ಅಲ್ಲಿ ಜರಿ ಎಷ್ಟು ಚೆನ್ನಾಗಿತ್ತು ಅಂದರೆ ನೋಡೋದೇ ತುಂಬ ಖುಷಿ ಅನಿಸ್ತಾ ಇತ್ತು. ಊಟನೂ ಅಷ್ಟೇ ತುಂಬ ಗ್ರ್ಯಾಂಡಾಗಿತ್ತು. ಎಲ್ಲ ಥರದ ವೆರೈಟೀಸ್ ಇತ್ತು, ಹೋಳಿಗೆ, ತುಪ್ಪ ಅಂತ ತುಂಬ ಥರ ವೆರೈಟೀಸ್ ಕೂಡ ಮಾಡಿದರು. ನಮ್ಮ ಸ್ಟಾಫ್ಸ್ ಎಲ್ಲರೂ ಇದ್ದಾರೆ ನೋಡಿ, ನಮ್ಮ ಟೀಚರ್ಸು, ಆಮೇಲೆ ಪೇರೆಂಟ್ಸ್ ಕೂಡ ಇದ್ದರು ಸ್ವಲ್ಪ, ಮತ್ತು ಸ್ಟೂಡೆಂಟ್ಸು ಕೂಡ ಬಂದಿದ್ದರು, ಮತ್ತು ಓಲ್ಡ್ ಸ್ಟೂಡೆಂಟ್ಸು ಕೂಡ ತುಂಬ ಜನ ಬಂದಿದ್ದರು. ಸೊ ಊಟ ಎಲ್ಲ ಮಾಡ್ಕೊಂಡ್ಲಿಂದ ಹೊರಡಬೇಕಾದ್ರೆ ಸ್ವಲ್ಪ ತಡನೇ ಆಗೋಯ್ತು. ಊಟ ಎಲ್ಲ ಆದಮೇಲೆ ಒಬ್ಬೊಬ್ಬರಾಗೆ ಹೊರಡೋಕ್ಕೆ ಶುರು ಮಾಡಿದ್ವಿ. ಹಾಗೆ ನಾವು ಬರುವಾಗ ಸ್ವಲ್ಪ ಹೊತ್ತೆಲ್ಲ ಕೂತು ಮಾತಾಡಿಕೊಂಡು ಆಮೇಲೆ ಹೊರಟಿದ್ದು. ಎಲ್ಲ ಆದಮೇಲೆ ಅರಿಶಿನ ಕುಂಕುಮ ಎಲ್ಲ ಕೊಡ್ತಾರಲ್ಲ ನೋಡಿ, ಲೈನಲ್ಲಿ ಹೆಂಗೆ ಕೂತಿದ್ದೀವಿ ನಾವೆಲ್ಲರೂ. ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಎಲ್ಲರೂ ಮಾತಾಡ್ಕೊಂಡು ಕೂತಿದ್ವಿ.
ಇವರೆಲ್ಲ ನಮ್ಮ ಸ್ಕೂಲ್ ಟೀಚರ್ಸ್ ನೋಡಿ.
ಅದಾದಮೇಲೆ ಅರಿಶಿನ ಕುಂಕುಮ ಎಲ್ಲ ಕೊಟ್ಟರು.
ಎಲ್ಲ ಸ್ಮೈಲ್ ಮಾಡಿ.
ಅದನ್ನೆಲ್ಲ ತಗೊಂಡು ಒಂದಿಷ್ಟು ಫೋಟೋಸು ವೀಡಿಯೋಸ್ ಎಲ್ಲ ತೊಗೊಂಡೆ ನಾನು.
ಅವ್ರ ಸ್ಮೈಲ್ ಬೇಡ ಸುಮ್ಮನೆ.
ಅದಾದಮೇಲೆ ಮನೆಗೆ ಬಂದ್ವಿ ಆಯಿತಾ. ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಂಜೆ ಆದಮೇಲೆ ಪಾಪುಗೆ ಸ್ವಲ್ಪ ಸರಿ ಹಿಟ್ಟು ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಸರಿ ಹಿಟ್ಟೆಲ್ಲ ಖಾಲಿಯಾಗೋಗಿತ್ತು. ಅವನು ಇತ್ತೀಚೆಗೆ ಅನ್ನನೇ ತಿಂತಾ ಇಲ್ಲ, ಅದಕ್ಕೆ ಸರಿ ಹಿಟ್ಟಾದರೂ ಮಾಡಿದ್ರೆ ತಿಂತಾನ ಅಂತ ಟ್ರೈ ಮಾಡ್ತಾ ಇದ್ದೀನಿ ಆಯಿತಾ. ಇದಕ್ಕೆ ಒಂದು ಬಾಣಲಿ ಬಿಸಿ ಮಾಡಿಕೊಂಡು ಅದಕ್ಕೆ ಒಂದು ಸ್ವಲ್ಪ ಕಡಲೆಕಾಳು, ಹೆಸರು ಕಾಳು ಮತ್ತು ಉದ್ದಿನಬೇಳೆನ ಹಾಕಿ ನೀಟಾಗಿ ಹುರ್ಕೋತಾ ಇದ್ದೀನಿ. ನಾನು ಜಾಸ್ತಿ ಮಾಡ್ಕೋತಾ ಇಲ್ಲ, ಸ್ವಲ್ಪ ಕ್ವಾಂಟಿಟಿ ಅಷ್ಟೇ. ಇನ್ನೂ ಸ್ವಲ್ಪ ಬಾದಾಮಿನ ತಗೊಂಡು ಅದನ್ನು ಹುರ್ಕೋತಾ ಇದ್ದೀನಿ. ಸ್ವಲ್ಪ ನೀಟಾಗಿ ಹುರ್ಕೊಂಡ್ರೆ ಅದು ನೀಟಾಗಿ ಪೌಡರ್ ಆಗುತ್ತೆ ಅಂತ ಅಷ್ಟೇ. ಅದಾದಮೇಲೆ ಅದನ್ನೆಲ್ಲ ಎತ್ತಿಟ್ಕೊಂಡ್ಬಿಟ್ಟು ಸ್ವಲ್ಪ ಅಕ್ಕಿ ಹಾಕ್ಕೊಂಡೆ. ನಾನು ಕಾಳುಗಳನ್ನ ಒಂದೊಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೆ ಅಲ್ವಾ, ಅಕ್ಕಿನ ಮಾತ್ರ ಎರಡು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಅದಿಷ್ಟನ್ನು ಹಾಕ್ಕೊಂಡು ಚೀನ ಚೆನ್ನಾಗಿ ಹುರಿದ್ಬಿಟ್ಟು ಅದನ್ನು ನಾನು ಆರು ಹಾಕಿದ್ದೀನಿ ಆಯಿತಾ. ಚೆನ್ನಾಗಿ ಆರು ಆದಮೇಲೆ ಅದನ್ನು ಪೌಡ್ರ್ ಮಾಡ್ಕೊಬೇಕು. ಅದು ಸ್ವಲ್ಪ ತಣ್ಣಗಾಗ್ತಾ ಇದೆ ಅಂದರೆ ಬಿಸಿ ಬಿಸಿ ಇದ್ದಾಗಲೇ ಪೌಡ್ರು ಮಾಡಿಕೊಂಡ್ರೆ ಸ್ವಲ್ಪ ಒದ್ದೆ ಅನಿಸ್ಬಿಡುತ್ತೆ. ಅದಕ್ಕೆ ರಾತ್ರಿಗೆ ಅಡುಗೆ ಮಾಡ್ಕೊಬೇಕಾಗಿತ್ತಲ್ಲ, ಅಡುಗೆ ಮಾಡ್ಕೊಳ್ಳೋದಕ್ಕಿಂತ ಮೊದಲು ಮಾಲ್ಟ್ ಪೌಡ್ರ್ ರೆಡಿ ಮಾಡ್ಕೊಂಬಿಡೋಣ ಪಾಪುಗೆ ಅಂತ ರೆಡಿ ಮಾಡ್ಕೊತಿದ್ದೀನಿ. ಬಾದಾಮಿನೂ ಕೂಡ ಅದರಲ್ಲಿ ಮಿಕ್ಸ್ ಮಾಡಿಬಿಟ್ಟಿದ್ದೆ, ಅದಕ್ಕೆ ಬಾದಾಮಿನ ಸಪ್ರೇಟಾಗಿ ಎತ್ತಿಟ್ಕೊತಾ ಇದ್ದೀನಿ. ಬಾದಾಮಿನ ನಾವು ಸಪ್ರೇಟಾಗಿ ಪೌಡ್ರ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದರೊಟ್ಟಿಗೆ ಸೇರಿಸಿ ಪೌಡ್ರ್ ಮಾಡಿದ್ರೆ ಬೇರೆ ಕೂಡ ನೀಟಾಗಿ ಅದು ಪೌಡರ್ ಆಗಲ್ಲ, ಅಂಟ್ಕೊಳ್ಳುತ್ತೆ ಅಂತ ಹೇಳಿ ಅಷ್ಟೇ. ಇನ್ನೇನು ಪೌಡರೆಲ್ಲ ರೆಡಿ ಆಯಿತು. ಇದಾದಮೇಲೆ ಬಾದಾಮಿನ ಸಪ್ರೇಟಾಗಿ ಪೌಡ್ರ್ ಮಾಡ್ಕೊಳ್ಬೇಕು, ಅದನ್ನು ಕೂಡ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ರಾಗಿನ ಸೇರಿಸ್ಕೊತಾ ಇಲ್ಲ, ಯಾಕಂದರೆ ನಮ್ಮ ಮನೇಲಿ ರಾಗಿ ಹಿಟ್ಟಿತ್ತು ಆಲ್ರೆಡಿ, ನಾನು ಮುದ್ದೆ ಮಾಡೋಕ್ಕಂತ ಎತ್ತಿಟ್ಕೊಂಡಿದ್ದೆ. ರಾಗಿ ಹಿಟ್ಟನ್ನೇ ಇದಕ್ಕೆ ಮಿಕ್ಸ್ ಮಾಡೋಣ ಅಂತ ಹೇಳಿ ನಾನು ರಾಗಿನ ಇದಕ್ಕೆ ಸೇರಿಸ್ಕೊಂಡು ಪೌಡ್ರ್ ಮಾಡಲಿಲ್ಲ ಅಷ್ಟೇ.
ನಾನು ಅದನ್ನೆಲ್ಲ ಎಷ್ಟು ತೊಗೊಂಡಿದ್ನೋ ಅದ್ರ ಡಬಲಷ್ಟು ರಾಗಿ ಹಿಟ್ಟು ಹಾಕ್ಕೋತಾ ಇದ್ದೀನಿ. ಇದನ್ನೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಗೋಗುತ್ತೆ. ತುಂಬ ದಿನ ಇಡೋದಾದರೆ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಇಡಬೇಕು. ನಾನು ಸ್ವಲ್ಪನೇ ಮಾಡ್ಕೊತಿರೋದ್ರಿಂದ ಇದನ್ನು ನಾನು ತುಂಬ ದಿನ ಏನು ಸ್ಟೋರ್ ಮಾಡ್ಕೋತಾ ಇಲ್ಲ. ಏನು ಹೆಚ್ಚಂದರೆ ಒಂದು ವಾರ ಬರ್ಬೋದೇನೋ. ಅಂದರೆ ನಾನೇ ಅನ್ಕೋತಾ ಇರೋದು, ಅವ್ನು ತಿಂತಾನೋ ಇಲ್ವೋ ಅದು ನನಗೆ ಗೊತ್ತಿಲ್ಲ. ತಿಂದರೆ ಒಂದು ವಾರ ಬರುತ್ತೆ, ತಿಂದಿಲ್ಲ ಅಂದರೆ ಒಂದು ತಿಂಗಳು ಎರಡು ತಿಂಗಳು ಬೇಕಾದ್ರೂ ಬರುತ್ತೆ ಆಯಿತಾ. ಇನ್ನು ಬಾದಾಮಿನ ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಲಾಸ್ಟಲ್ಲಿ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ಇವಾಗಲೇ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಹಿಂಗಿದ್ರು ಪಾಪಗೂ ಕೂಡ ತಿನ್ನಿಸ್ಬೇಕು. ಇವಾಗ ಒಂದು ಎಷ್ಟು ತಿನ್ನಿಸಿದ್ರು ಅನ್ನ ತಿಂತಾ ಇಲ್ಲ. ಒಂದು ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಹಿಟ್ಟು ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಬೆಲ್ಲ, ಅದಕ್ಕೆ ಎಷ್ಟು ಬೇಕಷ್ಟು ನೀರನ್ನ ಕ್ವಾಂಟಿಟಿ ನೋಡಿಕೊಂಡು ಹಾಕ್ಕೊಂಡು ಅದನ್ನು ಫಸ್ಟು ಗಂಟು ಇಲ್ಲದೆ ಇರೋ ಥರ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಬೇಕು. ಅದಾದಮೇಲೆ ನಾನು ಸ್ಟವ್ ಹಚ್ಕೋತಾ ಇದ್ದೀನಿ ಆಯಿತಾ. ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ರೆ ಇದು ರೆಡಿಯಾಗೋಗುತ್ತೆ. ಸ್ವಲ್ಪ ತಣ್ಣಗಾದ್ಮೇಲೆ ಪಾಪುಗೆ ತಿನ್ನಿಸಿದ್ರೆ ಆಯಿತು. ಇದನ್ನು ತಿನ್ನಿಸೋದ್ರಿಂದ ಎಲ್ಲ ಕಾಳುಗಳು ಕೂಡ ಮಗು ತಿಂದಂಗೆ ಆಗುತ್ತೆ ಆಯಿತಾ. ಸ್ವಲ್ಪ ಇಷ್ಟ ಪಡ್ತಾರೇನೋ ಅಂತ ಈ ಥರ ಚಿಕ್ಕ ಆರು ತಿಂಗಳು ಮಗು ಇದ್ದಾಗೆಲ್ಲ ನಾನು ಮಾಡಿ ತಿನ್ನಿಸ್ತಿದ್ದೆ, ಬಟ್ ಅವಾಗ ತಿಂತಾನೇ ಇರಲಿಲ್ಲ. ಇವಾಗ ಒಂದಿನನೂ ಬರೀ ರಾಗಿ ಹಿಟ್ಟಿನ ಸರಿ ಮಾಡಿದಾಗ ತಿಂದಿದ್ದ ಅಂತ ಹೇಳಿ ಇದನ್ನು ಮಾಡ್ತಿದ್ದೀನಿ. ಸೊ ಚಿಕ್ಕ ಮಕ್ಕಳಿಗೆ ಆರು ತಿಂಗಳು ಮೇಲ್ಪಟ್ಟೆಲ್ಲ ಮಕ್ಕಳಿಗೆ ಈ ಥರ ಮಾಡಿ ತಿನ್ನಿಸ್ಬೋದು. ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗಿರುತ್ತೆ ಅಂತ ನನಗೆ ಕಮೆಂಟ್ ಮಾಡಿ, ಓಕೆನಾ. ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ನಿಮಗೇನಾದರೂ ಈ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನ್ನ ಚಾನಲ್ನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. Thanks for watching, take care and bye.